ನಿನ್ನೆ ಕೋಲಾರ ಕಾಂಗ್ರೆಸ್ ಸಭೆಯಲ್ಲಿ ಮಾರಾಮಾರಿ ಸಂಬಂಧಿಸಿದಂತೆ ಘಟನೆಗೆ ವಿಧಾನ ಪರಿಷತ್ ಸದಸ್ಯರಾದ ಎಂಎಲ್ ಅನಿಲ್ ಕುಮಾರ್ ಅವರು ಕುಮ್ಮಕ್ಕು ನೀಡಿದ್ದಾರೆ ಎಂದು ಕೆಎಚ್ ಮುನಿಯಪ್ಪ ಬೆಂಬಲಿಗರು ದೂರು ನೀಡಿರುವ ಹಿನ್ನೆಲೆಯಲ್ಲಿ ಕೋಲಾರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಕೊತ್ತೂರು ಜಿ ಮಂಜುನಾಥ್ ರವರು ಮಾಧ್ಯಮಗಳೊಂದಿಗೆ ಪ್ರತಿಕ್ರಿಯಿಸಿದ್ದಾರೆ. ಜೆಡಿಎಸ್ ಪರವಾಗಿ ಕೆಲಸ ಮಾಡಿರುವವರಿಗೆ ಇಲ್ಲಿ ಕರೆಸಿದ್ದೀರಾ ಎಂಬ ವಿಚಾರಕ್ಕೆ ಗಲಾಟೆ ಆರಂಭವಾಯಿತು. ನೂಕಾಟ ತಳ್ಳಾಟ ಆಗಿದೆ ಅಷ್ಟೇ ಅಲ್ಲ, ಅಲ್ಲಿ ಏನೇ ಆಗಿದ್ರೂ ನನಗೂ ಎಂಎಲ್ಸಿ ಅನಿಲ್ನವರಿಗೆ ಸಂಬಂಧ ಇಲ್ಲ. ದೂರಿನಲ್ಲಿ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಲಕ್ಷ್ಮೀನಾರಾಯಣರವರು ಸುಳ್ಳು ಆರೋಪ ಮಾಡಿದ್ದಾರೆ. ಆ ರೀತಿ ನಾವು ಮಾಡಿದರೆ ಕುಷ್ಠರೋಗ, ಹಾರ್ಟ್ ಅಟ್ಯಾಕ್ ಎಲ್ಲವೂ ಬರಲಿ, ಇಲ್ಲವಾದರೆ ಆ ಎಲ್ಲ ಕಾಯಿಲೆಗಳು ಅವರಿಗೆ ಬರಲಿ. ಕೋಲಾರಮ್ಮ ಆಣೆಗೂ ದರ್ಗಾ ಆಣೆಗೂ ನಮಗೆ ಇದರ ಬಗ್ಗೆ ಗೊತ್ತಿಲ್ಲ ಎಂದು ಹೇಳಿದರು.
ನಿನ್ನೆ ಆಗಿರುವಂಥ ಗಲಾಟೆಗೆ, ನಿನ್ನೆ ಆಗಿರುವಂಥ ಏನು ನಾವು ನಂದಿನಿ ಚೌಟಿನಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮದಲ್ಲಿ ಗಲಾಟೆ ಅಂದರೆ ತಲ್ಲಾಟ ಆಗಿದೆ, ಯಾರು ಹೊಡೆದಾಡ್ಕೊಂಡಿಲ್ಲ, ತಲ್ಲಾಟ ನೂಕು ನುಗ್ಗಲು ಆಗಿದೆ. ಮೊದಲು ಬಂದು ಒಬ್ಬರು ನಮ್ಮ ಬಾಲು ಅಂಡ್ ಅಮರ್ ಅಂತ ಬಂದು JDSಗೆ ಮಾಡಿದ್ದವರೆಲ್ಲ ಸ್ಟೇಜ್ ಮೇಲೆ ಕುಂಡ್ರಿಸ್ಕೊಂಡಿದ್ದೀರಾ ನೀವು ಅಂತ ಕೇಳ್ತಾರೆ. ಪಕ್ಷ ಅಂದಾಗ ನಮ್ಮ ಕಷ್ಟಗಳನ್ನು ಪಕ್ಷದ ಯಾರೋ ಉಸ್ತುವಾರಿಗಳು ಬಂದಾಗ ಹೇಳ್ಕೊಳ್ಳೋದು ನಮ್ಮ ಜವಾಬ್ದಾರಿ. ಕಷ್ಟಗಳನ್ನು ಹೇಳ್ಕೊಳ್ಳೋದು ನಮ್ಮ ಜವಾಬ್ದಾರಿ. ಅವ್ರು ಹೇಳ್ಕೊಳ್ತಾ ಇದ್ದಂಗೆ ಪಕ್ಕದಲ್ಲಿ ಇವರು ಎದ್ದು ಮಾತಾಡ್ತಾರೆ, ನೂಕಾಟ ನುಗ್ಗಾಟ ಆಗುತ್ತೆ. ಅದಾದಮೇಲೆ ರಾತ್ರಿ ನಾನು ಜಿಲ್ಲಾಧ್ಯಕ್ಷರು ಕೊಟ್ಟಿರುವಂಥ ಒಂದು ಸ್ಟೇಟ್ಮೆಂಟನ್ನು ನೋಡಿದೆ. ನಾನು ಒಂದೇ ಒಂದು ಹೇಳ್ತೀನಿ, ಅಲ್ಲಿ ನಿನ್ನೆ ಮಾತಾಡಿರೋ ಮಾತುಗಳಿಗಾಗಲಿ, ಅಲ್ಲ ಮಾತಾಡಿರುವಂಥ ತಲ್ಲಾಟ ನೂಕಾಟ ನುಗ್ಗಾಟ ಏನಾದರೂ ಆಗಿರಲಿ, ಅನಿಲನ್ನಾಗಲಿ ನನಗಾಗಲಿ ಏನಾದರೂ ಸಂಬಂಧ ಇದ್ದರೆ ಅನಿಲನ್ನಾಗೂ ನನಗೂ ಆ ವಿಚಾರಗಳೇ ನಮಗೆ ಗೊತ್ತಿಲ್ಲ, ಈ ಥರ ಆಗುತ್ತೆ ಅಂತ ಗೊತ್ತಿಲ್ಲ. ನಾವು ಅದ್ರ ಬಗ್ಗೆ ಡಿಸ್ಕಷನ್ ಅವರು ನಮ್ಮ ಹತ್ರ ಮಾಡಿಲ್ಲ, ನಾವು ಅವ್ರ ಹತ್ರ ಮಾಡಿಲ್ಲ. ಸುಳ್ಳು ಆರೋಪವನ್ನು ನಮ್ಮ ಜಿಲ್ಲಾಧ್ಯಕ್ಷರು, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಮಾಡಿದ್ದಾರೆ. ಆದರೆ ನಾನು ಮುಂದೆ ಹೇಳೋದು, ಕೋಲಾರಮ್ಮನ ಸಾಕ್ಷಿವಾಗಲೂ ಇವತ್ತು ದರ್ಗಾ ದರ್ಶನ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ಶಿವನ ಸಾಕ್ಷಿಗಳು, ನಮ್ಮ ಅಂತರ್ಗಂಗೆ ಶಿವನ ಸಾಕ್ಷಿಗಳು. ನಾವು ಅನಿಲನ್ನಾಗ್ಬೋದು, ನಾನಾಗ್ಬೋದು, ಅನಿಲನ್ನ ಬೇರೆ ಅಲ್ಲ, ನಾನನ್ನು ಬೇರೆ ಅಲ್ಲ. ನಾವು ಯಾರಾದರೂ ಇದ್ರ ಪ್ಲ್ಯಾನ್ ಮಾಡಿದರೆ ನಮಗೆ ಕುಷ್ಠರೋಗ ಬರಲಿ, ಹಾರ್ಟ್ ಅಟ್ಯಾಕ್ ಬರಲಿ, ಕ್ಯಾನ್ಸರ್ ಬರಲಿ, TB ಬರಲಿ, ಎಲ್ಲ ಬರಲಿ.
ಅಲ್ಲ ಸರ್,
ಒಂದು ವೇಳೆ ಇದು ಸುಳ್ಳಾದರೆ ಅವ್ರಿಗೆಲ್ಲರಿಗೂ ಈ ಕುಷ್ಠರೋಗ, ಹಾರ್ಟ್ ಅಟ್ಯಾಕು, BP, sugar, cancer, typhoid, ಆಮೇಲೆ ಬ್ರೈನ್ ಟ್ಯೂಮರು ಎಲ್ಲವೂ ಬರಬೇಕು. ಆ ದೇವರೇ ನೋಡ್ಕೊಳ್ಳಿ ಇದನ್ನು ಯಾರು ಏನು ಅಂತ, ಯಾರು ಕುಮ್ಮಕ್ಕ ಮೇಲೆ ಮಾಡಿದ್ದಾರೆ. ನಾವು ಮಾತಾಡೇ ಇಲ್ಲ, ನಮಗೂ ಇದಕ್ಕೆ ಸಂಬಂಧನೇ ಇಲ್ಲ. ನಾನಲ್ಲ, ಅನಿಲನ್ನ ಅವ್ರಿಗೆ ಸಂಬಂಧನೇ ಇಲ್ಲ, ನನಗೆ ಗೊತ್ತು. ಅನಿಲನ್ನ ನಮಗೆ ಅಂತ ಹೇಳ್ತಾ ಇದ್ದೀನಿ.
ಈ ಕಡೆ ಮಾತಾಡಿ
ಮಾಮೂಲಿ ಆಗ್ತಾನೆ ಇರ್ತವೆ, ಏನು ಅದೇನು ಬೇರೆ ವಿಚಾರ ಅಲ್ಲ.
ಅಲ್ಲ ಸರ್,
ಇದು ಮಾಡಿ ಅವ್ರು ಮಾಡಿರೋ ಆರೋಪಗಳೆಲ್ಲ ಸುಳ್ಳು. ಇದು ನಾನೇ ದೇವ್ರ ಮೇಲೆ ಪ್ರಮಾಣ ಮಾಡಿ ಹೇಳಿದ್ದೀನಲ್ಲ, ಆಗಲಿ ನಮಗಾಗ್ಲಿ ಅವ್ರಿಗಾಗ್ಲಿ.
ಅಲ್ಲ ಸರ್, ಈ ತರ ಗುಂಪುಗಾರಿಕೆ ಸರ್, ಗುಂಪುಗಾರಿಕೆ
ಇಲ್ಲ, ಒಬ್ಬರೊಬ್ಬರು ಕೇಳಿ. ಇಲ್ಲ, ಡ್ರಾಮಾ ಅದೇ ಇವಾಗ ಹೇಳಿದ್ದೀನಲ್ಲ, ನಾನು ಸತ್ಯ ಮಾಡಿದ್ದೀನಲ್ಲ. ಈ ಡ್ರಾಮಾ ಕಂಪ್ನಿ ಮಾಡಿದ್ರೆ ಈ ಡ್ರಾಮಾ ಕಂಪ್ನಿಗಾಗಲಿ ಆ ಕಾಯಿಲೆಗಳು, ಆ ಕುಷ್ಠರೋಗಗಳು ಎಲ್ಲ ಬರಲಿ. ಇಲ್ಲ ಆ ಡ್ರಾಮಾ ಕಂಪ್ನಿ ಇದ್ರೆ ಆ ಡ್ರಾಮಾ ಕಂಪ್ನಿಗೆ ಬರಲಿ.
ಅಲ್ಲ ಸರ್, ಸರ್ ಪಕ್ಷಕ್ಕೆ ಗುಂಪುಗಾರಿಕೆ ಹಿನ್ನಡೆ ಅಲ್ವಾ ಸರ್?
ಗುಂಪು ಏನು ಗುಂಪೇ ಇಲ್ವಲ್ಲ. ಇಲ್ಲ, ಗುಂಪುಗಾರಿಕೆ ಹಿನ್ನಡೆ, 100% ಗುಂಪುಗಾರಿಕೆ ಹಿನ್ನಡೆ ಆಗಲಿ, ಏನು ಮಾಡೋಕ್ಕಾಗುತ್ತೆ?
ಹಾ.
ಯಾವಾಗಲೂ ಬಂದಿದ್ದೀರಿ. ಎಕ್ಸಾಂಪಲ್ಗೆ ನಾನು ಹೇಳ್ತೀನಿ, ಪ್ರಸಾದ್ ಬಾಬು ಅವ್ರ ಬಗ್ಗೆ ಹೇಳ್ತೀನಿ.
ಮೊನ್ನೆ ಪೌರ ಕಾರ್ಮಿಕರ ದಿನಾಚರಣೆ ಆಯಿತು. ಮೇಲೆ ಬಾಪ್ಪ ಅಂತ ಕರೆದ್ರು, ಎಲ್ಲರೂ ಬಂದಿಲ್ಲ. ಕೆಳಗಡೆ ಕುತ್ಕೊಂಡು ನಾನೇ ಎದ್ದು ಒಬ್ಬಡ ಬಾ ಒಂದು ಕುತ್ಕೋಪ್ಪ ಅಂತ ಹೇಳಿದೆ, ಬಂದಿಲ್ಲ. ಅಲ್ಲಿನೂ ಏನೋ ಒಂದು ಮೈಕ್ ಎತ್ಕೊಂಡು ಮಾತಾಡೋದು. ಎಲ್ಲಿ ಬಂದ್ರೂ ಆತಂದು ಏನೋ ಒಂದು ಮಾತಾಡಿ ಏನೋ ಒಂದು ತೀಟೆ ತೆಗೆಯೋದೇ ಅದನ್ನ ಕೆಲಸ, ಬೇರೆ ಏನು ಕೆಲಸ ಇಲ್ಲ. ತೀಟೆ ತೆಗಿ ಯಾಕೆ ಬೇಕು? ಹಂಗೆ ಮಾಡ್ತಾರೆ. ಗುಂಪುಗಾರಿಕೆ ಮಾಡ್ಕೊಂಡು ಹೋಗ್ಲಿ, ಗುಂಪುಗಾರಿಕೆ ನಮಗೇನಿಲ್ಲ. ಗುಂಪುಗಾರಿಕೆ ಮಾಡ್ಕೊಂಡು ಹೋಗ್ತಾ ಇದ್ರೆ ಮಾಡ್ಕೊಂಡು ಹೋಗ್ಲಿ.
ಅಲ್ಲ ಸರ್, ಈಗ ಜನ
ಅದು ನನಗೆ ಗೊತ್ತಿರೋ ಪ್ರಕಾರವಾಗಿ ನಿಲ್ಲಲ್ಲ ಅನ್ಕೊಂತೀನಿ.
ಅಲ್ಲ ಸರ್, ಜನ ಅಧಿಕಾರ ಕೊಟ್ಟಿದ್ದಾರೆ ನಿಮ್ಮ ಮಟ್ಟಿಗೆ ಸರಿ ಅಂತ.
ಹಾಗೆ ಇರುತ್ತೆ, ಮುಂದಕ್ಕೂ ಹಾಗೆ ಇರುತ್ತೆ. ನಾನು ಇವಾಗ ನೋಡಿ, ನಿನ್ನೆ ನನ್ನ ಮೇಲೆ ಯಾವುದು ಆರೋಪ ಯಾರೂ ಮಾಡಿಲ್ಲ, ನನ್ನ ಮೇಲೆ ಯಾರೂ ಏನು ಹೇಳಿಲ್ಲ. ನಾನು ಹಿಂಗೆ ಮಾಡಿದ್ದೀನಿ ಅಂತ ಯಾರು ಹೇಳಿಲ್ಲ. ನಾನು ಆ ಥರ ಮಾಡೋದು ಇಲ್ಲ ಅಂತ ಇದು ನನಗೆ ಗೊತ್ತೂ ಇಲ್ಲ, ಅಂತ ಇದು ಮಾಡೋದು ಇಲ್ಲ. ಆದರೂ ಅನಿಲನ್ನ ಮೇಲೆ ಹೇಳಿರೋದಕ್ಕೆ ನಾನು ಹೇಳ್ತಾ ಇದ್ದೀನಿ ಇದನ್ನು. ಅವ್ರಿಗೆ ಈ ವಿಚಾರ ಗೊತ್ತಿದ್ದೋ, ಅವ್ರೇನಾದರೂ ಮಾತಾಡೋ, ಅವ್ರು ಏನಾದರೂ ಬೇರೆಯವ್ರ ಕೈಲಿ ಹೇಳಿ ಕಳಿಸಿ ಮಾತಾಡ್ಸಿರೋದು, ಇಲ್ಲ ಅವ್ರು ಇವ್ರಿಗೆ ಫೋನ್ ಮಾಡಿರೋದು, ಇವ್ರು ಅವ್ರಿಗೆ ಫೋನ್ ಮಾಡಿರೋದು, ಏನಾದರೂ ಈ ಥರ ಇವ್ರು ಹೇಳಿದ ಪ್ರಕಾರವಾಗಿ ನಡೆದಿದ್ರೆ ನಮ್ಮೆಲ್ಲರಿಗೂ ನಮಗೇನು ಆ ಗುಂಪು ಈ ಗುಂಪು ಅಂತ ಹೇಳ್ತಾ ಇದ್ದಾರೆ. ಅನಿಲ್ ಅವರು ಪೂರ್ವಜತೆ ಏನೋ ಗುಂಪು ಅಂತ ಏನೋ ಹೇಳಿದಾರಲ್ಲ, ಆ ಗುಂಪು ಅಂತ ಹೇಳಿದಾರಲ್ಲ, ಆ ಸೋಮೇಶ್ವರ ಸ್ವಾಮಿ, ಕೋಲಾರಮ್ಮ, ಈ ದರ್ಗಾ ಇವರೇ ನೋಡ್ಬೋದು. ಇಲ್ಲ ಅವರೇನಾದರೂ ಸುಳ್ಳು ಹೇಳಿದರೆ ಅವ್ರಿಗೆ ಇದೆಲ್ಲ ನಾನು ಹೇಳಿದ ಕಾಯಿಲೆಗಳೆಲ್ಲ ಅವ್ರಿಗೆಲ್ಲರಿಗೂ ಬರಲಿ.
Okay sir.